ದವಾ ದುವಾ ದೋನೋ ಬಿ ಚಾಹಿಯೇ ಅಂತಾರಲ್ಲ, ಹಾಗೆ ಔಷಧಿನೂ ಬೇಕು ಮತ್ತು ದೇವರ ಆಶೀರ್ವಾದನೂ ಬೇಕು.
ಲಕ್ಷ ದೀಪೋತ್ಸವದೊಳಗೆ ನಮಗೆ ದೇವರ ಆಶೀರ್ವಾದ ಭಾಳ ಆಗಲಿ, ಇನ್ನೂ ಬಂದ ಜನರಿಗೆ ಒಳ್ಳೇದಾಗಲಿ. ಇಲ್ಲಿ ಬಂದಂಥ ಜನರು ಎಲ್ಲ ಒಳ್ಳೇದಾಗೈತೆ ಅಂತೇಳಿ ಇಷ್ಟು ಜನ ಕೂಡಾಕ್ತಾರೆ.
ಇಲ್ಲಿ ಹಚ್ಚಿರೋ ದೀಪದ ಸಂಕೇತ ಏನು ಅಂದರೆ ಅವರ ಬಯಕೆಗಳ ಸಂಕಲ್ಪ ದೀಪ ಅಂತ ನಾವು ಕರಿತೀವಿ.
ದೀಪದಿಂದ ದೀಪವ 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 ಹಚ್ಚಬೇಕು ಮಾನವ ಮಾನವ ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಿರೋ ದೀಪದಿಂದ.
ನಮಸ್ಕಾರ. ಈ ರೀತಿಯ ಲಕ್ಷ ದೀಪೋತ್ಸವದ ವಾತಾವರಣ ನಮ್ಮ ಸುತ್ತಮುತ್ತ ಹಳ್ಳಿಯಲ್ಲಿ ನಾವು ಎಲ್ಲಿ ಕಂಡಿಲ್ಲ.
ಲಕ್ಷ ದೀಪೋತ್ಸವದಲ್ಲಿ ನಮ್ಮ ಒಂದು ಏರಿಯಾದ ಒಂದು ಫ್ರೆಂಡ್ ಸರ್ಕಲ್ ಜೊತೆ ನಾನು ಬಂದಿದ್ದೀನಿ ಸರ್. ಸೊ ಇಲ್ಲಿ ಬರೋದ್ರ ಮುಖಾಂತರ ಏನು ಒಂದು ಒಳ್ಳೇದಂತ ಒಂಥರ ಫೋಟೋ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ಬೋದು ಸರ್.
ಆಗೈತಿ. ಲಕ್ಷ ದೀಪೋತ್ಸವ ಹೋಗಿ ಕೋಟಿ ದೀಪೋತ್ಸವ ಆಗಲಿ ಅನ್ನೋದು ಅಮ್ಮನಲ್ಲಿ ಬೇಡಿಕೊಳ್ಳುತ್ತೇನೆ.
ಮನಸ್ಸಿನಿಂದ ಮನಸ್ಸನು ಬೆಳಗಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು.
ದೀಪದಿಂದ ದೀಪವ ಹಚ್ಚಬೇಕ ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು ಅನ್ನುವಂತೆ ಈ ಕುಂದರ್ಗಿಯ ಶಕ್ತಿಪೀಠ ಸುರಗಿರಿ ಬೆಟ್ಟದಲ್ಲಿ ಇವತ್ತಿನ ದಿನ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಈ ಲಕ್ಷ ದೀಪೋತ್ಸವಕ್ಕೆ ಸಾವಿರಾರು ತಾಯಂದಿರು, ಸಾವಿರಾರು ಸಹೋದರ ಸಹೋದರಿಯರು ಈ ಲಕ್ಷ ದೀಪೋತ್ಸವವನ್ನು ವಿಜೃಂಭಣೆಯಿಂದ ಹಚ್ಚಲು ತಯಾರಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಆ ಹಣತೆಗೆ ಬತ್ತಿ ಆಗಲಿ, ಎಣ್ಣೆ ಆಗಲಿ, ತಾವು ನೋಡ್ಬೋದು ಈ ದೃಶ್ಯದಲ್ಲಿ ಸಾಕಷ್ಟು ಮ ತಾಯಂದಿರು, ಸಹೋದರ ಸಹೋದರಿಯರು ಕೂಡ ಈ ಲಕ್ಷ ದೀಪೋತ್ಸವಕ್ಕೆ ಚಾಲನೆಯನ್ನು ಕ್ಷಣಗಣನೆಯಲ್ಲಿ ಚಾಲನೆ ಮಾಡಲಿಕ್ಕೆ ಪೂರ್ವ ತಯಾರಿಯನ್ನು ಮಾಡಿಕೊಳ್ತಾ ಇದ್ದಾರೆ.
ಈ ಬಡ ಭಕ್ತನ ಮೇಲೆ ಸುರಗಿರಿಯ ಭುವನೇಶ್ವರಿಯೇ, ಶಾಂತಿ ತುಂಬು ಮನೆ ಮನದಲ್ಲಿ ಮುನಿಯ ಬೇಡನೇ ತಾಯಿ, ಈ ಬಡ ಭಕ್ತನ ಮೇಲೆ.
ಅಮರ, ನೀವು ಯಾವ ಊರಿಂದ ಬಂದಿರಿ?
ಅಮ್ಮ ಹೇಳ್ರಿ. ನಾ ಸಿನ್ನೂರ್ಲಿಂದ ಬಂದೀವಿ ರೀ.
ಸಿಂಧನೂರಿಂದ.
ಹೌದು ರೀ. ಮುಂದೆ ಇದು ಲಕ್ಷ ದೀಪೋತ್ಸವ ಐತಿ ಅಂತೇಳಿ ಕ್ಯಾ ನೋ ಇದು ಮಾಡಿ ಹೋಗ್ಬೇಕು ಅಮ್ಮನ ಸೇವಾ.
ಲಕ್ಷ ದೀಪೋತ್ಸವ. ಹಾ, ಅಲ್ಲಿ ಸಿಂಧನೂರಿಂದ ಆ ದೇವಿಯ ಲಕ್ಷ ದೀಪೋತ್ಸವ ದೀಪ ಹಚ್ಚಕ್ ಬಂದಿರಿ.
ಸಿನ್ನೂರ್ಲಿಂದ ಹಾಂ ಮಾಡಕ್ಕೆ ಬಂದೇವ್ರಿ.
ಹಾ, ದೇವಿಯಿಂದ ಎಲ್ಲ ಒಳ್ಳೇದಾಗೈತಿ.
ಅವ ಒಳ್ಳೇದಾಗೈತೆ ರೀ ನಮಗೆ. ಆ ತಾಯಿಲಿಂದ ಎಲ್ಲ ಒಳ್ಳೇದಾಗೈತೆ ರೀ.
ಹಾ, ದೀಪ ಹಚ್ಚಿ ಸೇವಾ ಮಾಡಿ ವಸ್ತಿ ಮಾಡಿ ಹೋಗ್ತೀರಿ.
ಅದಕ್ಕೆ ಈ ಅಮ್ಮಂದು ಒಂದು ಜಾತ್ರೆ ದೇವ್ ಮಾಡಿ ಹೋಗ್ಬೇಕಂತ ಹಾಂ ಅವಸ್ಥೆ ಮಾಡಿ.
ಈ ಸಂಕಲ್ಪವನ್ನ ಅಮ್ಮನವರೇ ಹೇಳ್ತಾರೆ. ದೀಪ ರೂಪದಲ್ಲಿ ಯಾವ ಹೊತ್ತಿನೊಳಗ ದೀಪ ಹತ್ತದ ಅಲ್ಲಿ ನಾನು ಇರ್ತೀನಿ ಅಂತ ತಿಳ್ಕೊಂಡು ಅವತ್ತು ಹೇಳಿದಾಗ ಯುಗಾದಿಯ ಪಾಡ್ಯದ ದಿನದಂದು ಅಮ್ಮನವರು ಈಗಿರುವಂತ ಹುತ್ತದಲ್ಲಿ ಏನಾಗ್ತದಂದ್ರೆ ಪ್ರಕಟಗೊಂಡ ಅವತ್ತೊಂದು ಮಾತು ಹೇಳ್ತಾರೆ. ಏನ್ ಹೇಳ್ತಾರೆ ಅಂದ್ರೆ, ಪ್ರತಿ ವರ್ಷ ದೀಪಾವಳಿಯ ನಂತರದಲ್ಲಿ ಬರುವಂತ ಒಂದು ದಿನ ಅಮ್ಮನವರ ಸನ್ನಿಧಾನದಲ್ಲಿ ದೀಪವನ್ನ ಹಚ್ಚಿ, ಅದು ಸಂಕಲ್ಪ ದೀಪವನ್ನ ಹಚ್ಚಿ ಯಾರು ಸಂಕಲ್ಪ ಮಾಡ್ತಾರ ಆ ಸಂಕಲ್ಪವನ್ನು ವರ್ಷ ತುಂಬುವುದರೊಳಗಾಗಿ ಈಡೇರಿಸ್ತೀನಿ ಅಂತ ತಿಳಿದು ಆ ಸ್ವತಃ ಭುವನೇಶ್ವರಿ ಅಮ್ಮನವರು ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ಆ ಶಕ್ತಿ ದೇವತೆಯನ್ನು ಮಾತು ಕೊಡ್ತಾರ. ಆ ಕೊಟ್ಟಿರೋ ಮಾತಿನ ಪ್ರಕಾರವಾಗಿನೇ ಇವತ್ತು ಈ ದೀಪ ಹಚ್ಚುವಂತ ಕಾರ್ಯಕ್ರಮ. ಈ ಲಕ್ಷ ದೀಪಗಳನ್ನು ಹಚ್ಚುವುದರ ಅರ್ಥ ಏನು ಅಂದ್ರೆ, ಲಕ್ಷ ಆ ದೇವಿಯ ಲಕ್ಷ ನಿಮ್ಮ ಮೇಲೆ ಇರ್ಬೇಕಾಗಿತ್ತು ಅಂದ್ರೆ ನಿಮ್ಮ ಹತ್ತಕ ಭಕ್ತಿ ಇರ್ಬೇಕಾಗ್ಯದ. ನಿಂದಿರಿ, ಈಗಿನ ಹಚ್ಚಬೇಡಿ, ಮೆಟ್ಲ ಕೊಪ್ಪದ ಹಚ್ಚ. ಹಾ, ಈಗ ಏನಾಗ್ತೈತಮ್ಮ, ಯಾರು ದೀಪ ಹಚ್ಚಬೇಡ ನಿಂದ್ರಿ. ಈಗ ಮೆಟ್ಲ ತಮ್ಮನಿ ದೀಪ ಹಚ್ಚಿದಿಂದ ನಿಮಗ್ ನಾನು ಹಚ್ಚಂತೀನಿ, ಅವಾಗ ಹಚ್ಬೇಕ್ರಿ. ಈಗ ನನ್ ಶ್ಲೋಕ ಹೇಳ್ಕೊಡ್ರಿ ಗೌಡ್ರ, ನಾ ಶ್ಲೋಕ ಅನ್ಕೊಂಡ್ರಿ ಕೊಪ್ಪದ ಗೌಡ್ರ, ಹಾ ರವಿ ಗೌಡ್ರ, ರವಿ ಗೌಡ್ರ ನೀವು ಅಲರ್ಟ್ ಇರ್ಬೇಕು. ಕೊಪ್ಪದ ಗೌಡ್ರು, ರವಿ ಗೌಡ್ರು, ಹಳಿಕಟ್ಟಿ ಗೌಡ್ರು, ಹೆರ್ಕಲ್ ಅವರು. ನೀವು ಏನೈತಲ್ರಿ, ದೀಪ ಹಚ್ಚಿದಿಂದ ನಾನ್ ಧರ್ಮದ ಪೀಠದ ದೀಪ ಹಚ್ತೀನಿ. ಈಗ ನನ್ ಶ್ಲೋಕ ಮುಗಿಬೇಕು. ರೂಪಕೃತಾಂತ ಕರುಣಾಲಯಂತಾದಿಂ ಭವ್ಯಂತ ಭಾಗ್ಯಾದಿ ದಯಾಮಯಾಂತ ಕರುಣಾಲಯಂ ಓಂ ದೇವಾದಿದೇವ ಪ್ರದಾಯನಂ ದೀಪ ಪ್ರದೀಪನಾರ್ಥಾಯ ಅನುಗ್ರಹಿನಾಥಾಯ ಸುರಗಿರಿ ಅಗ್ರ ಪ್ರಧಾಂತ ಶಕ್ತಿಂ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಜನನಿ ಜಗನ್ಮಾತಾಂತಕಂ ದೇವಾದಿದೇವಾನ ಕರುಣಾಲಯಂತಾದಿ ಅನುಗ್ರಹಿಣಂ ನಿತ್ಯಾದ್ಭವಂತಾದಿ ನಿತ್ಯಾಂತ ಪ್ರಭಾವತಾರ್ಥಾಯಂ ದೈವ ಸಂಕಲ್ಪಾರ್ಥಾಯ ಇಷ್ಟಾರ್ಥ ಸಿದ್ಧಿರ್ಭವಂತಾದಿ ಅನುಗ್ರಹಿಣಂ ಕಾಲಕಾಲನಂ ಕಾಲಾಂತ ರೂಪಂ ದೇವಾಂತ ದಯಾ ಅನುಗ್ರಹಿಣಂ ಕ್ಷೇತ್ರಾಂತಕಂ ಬಕುತಾಂತ ಭಾಗ್ಯಾದಿ ಲೋಕೋದ್ಭವಂತಾದಿ ಅನುಗ್ರಹಿಣಂ ಭಾವನಾರ್ಥಾದಿ ಸಂಕಲ್ಪ ಸಿದ್ಧಿ ಯೋಗಾದಿ ಯೋಗ ಪ್ರಭಾವನಂ ಓಂ ನಮತರಾಂತಾದಿ ನಮೋ ಲೋಕಾಂತ ಜಗದಾದಿ ರೂಪಂ ಅಷ್ಟಾಂತ ರೂಪಂ ಸಪ್ತಸಾಗರಾರ್ಥಾದಿಶಕ್ತಿ ಭವಂತಾದಿರೂಪಕಂ ಅನುಗ್ರಹಿನಾರ್ಥಾಯ ದೇವಾಂತ ದಯಾ ಅನುಗ್ರಹಿಣಂ ಸುರಗಿರಿ ಸುರದ್ರೂಪಿಣೀ ದೇವಾಂತ ಪ್ರಭಾವನಂ ಸುಗಂಧಾದಿ ಪುಷ್ಪಾದಿ ಅರ್ಪಿತಾಂತಕಂ ಓಂ ಜಗದಾದಿ ರೂಪಾಂತ ಭಯಂತಾದಿ ಭಾಗ್ಯಾದಿ ಅನುಗ್ರಹಿಣಂ ಓಂ ಶಾಂತಿರ್ಭವಂತಾದಿ ಅನುಗ್ರಹಿನಾರ್ಥಾಯ ಲೋಕಂ ಓಂ ಶಾಂತಿ ಶಾಂತಿ ಶಾಂತಿ. ಒಂದೇ ನಿಮಿಷ ಅಣ್ಣ, ಚಂಡೆ ವಾದ್ಯದವರು ವಾದ್ಯ ಸ್ಟಾರ್ಟ್ ಆಗ್ಲಿ. ಅಮ್ಮನವರನ್ನು ಒಳಗೆ ಕರ್ಕೊಂಬರಿ. ಸರಿ, ಇಲ್ಲಿ ಬಿಡಿ, ದಾರಿ ಬಿಡಿ. ಎಲ್ಲರೂ ದೀಪವನ್ನ ಹಚ್ಚಿರಿ, ಲೈಟ್ ತೆಗಿರಿ. ಎಲ್ಲಾ ಕಡೆಗಿರುವ ಲೈಟ್ ತೆಗಿರಿ. ಅಮ್ಮನ ಪೂಜೆ ಆಗತ್ತೆ. ಸರಿ ಅಮ್ಮ, ಸರಿ ಅಮ್ಮ, ಸರಿ. ವಾದ್ಯದವರಿಗೆ ವಾದ್ಯದವರು ತಳಗಿನ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ವಾದ್ಯದವರು ಪ್ರಾರಂಭಿಸಬೇಕು. ಈಗ ಅಮ್ಮನ ಪೂಜೆ ಆಗತ್ತ, ವಾದ್ಯದವರು ಚಟ ಮಾಡಿ. ಅಣ್ಣ, ಆಕಾಶ ದೀಪ ಬಿಡ್ರಿ. ಆಕಾಶ ದೀಪ ಬಿಡ್ರಿ. ಎಲ್ಲರೂ ದೀಪ ಹಚ್ಚಿದ್ರೆ ದರ್ಶನಕ್ಕೆ ಏನಿಲ್ಲ. ಅಂಬ್ಲಿ ಪಾಳ್ಯದಾಗ ದರ್ಶನ, ಅಂಬ್ಲಿ ಪಾಳ್ಯದಾಗ.
ಅಂತ ನಮ್ಮ ಗ್ರಾಮ ಯಡಹಳ್ಳಿ ಗ್ರಾಮ ಸರ್, Bilagi ತಾಲೂಕಾ ಗಲ್ಗಲಿ ಹತ್ರ. ನಾನು ಈ ಸುರಗಿರಿ ಬೆಟ್ಟಕ್ಕೆ ಎರಡು ವರ್ಷದಿಂದ ಬರ್ತಾ ಇದ್ದೀನಿ ಸರ್. ನನಗೆ ಅಷ್ಟೊಂದು ಅನುಭವ ಇರಲಿಲ್ಲ. ನಮ್ಮ ತಾಯಿಯವರ ಒಂದು ಮಾರ್ಗದರ್ಶನದ ಮೇಲೆ ನಾನು ಇಲ್ಲಿ ಸುರಗಿರಿ ಬೆಟ್ಟಕ್ಕೆ ಬರ್ತಾ ಇದ್ದೀನಿ. ಹೋದ ವರ್ಷ ನಾನು ಅಂಬಾರಿ ಉತ್ಸವದಲ್ಲಿ ಬಂದಿದ್ದೆ. ಈ ವರ್ಷ ಲಕ್ಷ ದೀಪೋತ್ಸವದಲ್ಲಿ ನಮ್ಮ ಒಂದು ಏರಿಯಾದ ಒಂದು ಫ್ರೆಂಡ್ ಸರ್ಕಲ್ ಜೊತೆ ನಾನು ಬಂದಿದ್ದೀನಿ ಸರ್. ಸೊ ಇಲ್ಲಿ ಬರೋದ್ರ ಮುಖಾಂತರ ಏನು ಒಂದು ಒಳ್ಳೇದಂತ ಒಂಥರ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ಬೋದು ಸರ್. ಸೊ ಇಲ್ಲಿ ಒಂದು ಬಾಂಧವ್ಯಗಳ ಬೆಸುಗೆಗಳನ್ನು ನೋಡ್ಬೋದು. ಸೊ ಲಕ್ಷಗಳ ದೀಪೋತ್ಸವ ಉತ್ಸವದಲ್ಲಿ ನಾವು ಒಂದು ಒಳ್ಳೆ ರೀತಿಯಾದಂಥ ಒಂದು ಪಾಸಿಟಿವ್ ವೈಬ್ಸ್ ಯಾವ ರೀತಿ ಅಪ್ಪ ಅಂತಂದ್ರೆ ನಮ್ಮ ಲೈಫಲ್ಲಿ ಆ ದಿನ ಕೂಡ ನಾವು ಬೆಳಕನ್ನು ನಾವು ಸೆಲೆಬ್ರೇಷನ್ ಮಾಡ್ಕೋಬಹುದು ಅನ್ನೋದ್ರ ಮುಖಾಂತರ ನಾವು ಇಲ್ಲಿ ಎಲ್ಲಾ ಲಕ್ಷಾಂತರ ಜನ ಸೇರ್ಬಿಟ್ಟು ತಾಯಿ ಭುವನೇಶ್ವರ ತಾಯಿಗೆ ಒಂದು ಹತ್ರ ಒಳ್ಳೆ ಒಂದು ಕೃಪೆಯನ್ನ ಆಮೇಲೆ ಆಶೀರ್ವಾದನ ಪಡ್ಕೋದ್ರ ಮುಖಾಂತರ ಏನಪ್ಪಾ ಅಂತಂದ್ರ ತಮ್ಮ ಒಂದು ಏನೇ ಅಡಚಣೆಗಳಿದ್ರು ಕೂಡ ಇಲ್ಲಿಂದ ಅವರು ನಕಾರಾತ್ಮಕ ವಿಚಾರಗಳನ್ನ ಹೋಗ್ಲಾಸ್ಬಿಟ್ಟು ಧನಾತ್ಮಕ ವಿಚಾರಗಳನ್ನ ಮಾತ್ರ ತಲೆಯಲ್ಲಿ ಇಟ್ಕೊಂಡು ಹೋಗಿ ಸೊ ವರ್ಷವಿಡೀ ಆಕೆಯ ಸೇವೆಯನ್ನು ಮಾಡ್ತಾ ಏನಪ್ಪಾ ಅಂತಂದ್ರ ಅವ್ರು ಒಂದು ಒಳ್ಳೆ ಮಾರ್ಗದರ್ಶನದೊಳಗೆ ಒಂದು ವೈಯಕ್ತಿಕ ಜೀವನ ಆಗಿರ್ಬೋದು, ಅವ್ರ ವೃತ್ತಿಪರ ಜೀವನದೊಳಗೆ ಒಳ್ಳೆ ಒಂದು ಮಾರ್ಗದರ್ಶನವನ್ನು ಅವರ ಕಂಡ್ಕೊಂಡಿದ್ದಾರೆ. ಅದು ಪೂರಕ ಅಂತ ಹೇಳ್ಬೋದು, ಭುವನೇಶ್ವರ ತಾಯಿ ಅಂತ ಹೇಳ್ಬೋದು. ಸೊ ನಮ್ಗೆ ಇದ್ರ ಬಗ್ಗೆ ವಿಚಾರ ಅಂತ ಬಂದ ನಮ್ಮ ಊರಲ್ಲಿ ಎಷ್ಟೋ ಜನ ಈ ಭುವನೇಶ್ವರಿ ತಾಯಿ ಸಂಬಂಧಪಟ್ಟಂಗೆ ಆಮೇಲೆ ಅಜ್ಜನವರ ಮಾರ್ಗದರ್ಶನದ ಮೇಲೆ ಇಲ್ಲಿ ಬರೋದು ಹೋಗೋದು ಮಾಡ್ತಾ ಇದ್ರು. ಆ ಒಂದು ವಿಷಯವನ್ನ ಸಂಪೂರ್ಣವಾಗಿ ತಿಳ್ಕೊಂಡು ಸೊ ಒಬ್ರಿಗೊಬ್ರಿಗ ಲಿಂಕ್ ಆಗ್ತಾ ಮುಖಾಂತರ ಏನಪ್ಪಾ ಅಂತಂದ್ರೆ ಇಲ್ಲಿ ಒಬ್ಬೊಬ್ರು ಸಾವಿರಾರು ಜನ ನಮ್ಮೂರಿಂದ ಕೂಡ ಸಾವಿರಾರು ಜನ ಬಂದು ಇಲ್ಲಿ ತಾಯಿ ಆಶೀರ್ವಾದವನ್ನ ಪಡ್ಕೋತಾ ಇದ್ದಾರೆ ಅಂತ ಹೇಳ್ಬೋದು.
ಆ, ಹಾಗೆ ಇಲ್ಲಿ ಬರೋದ್ರ ಮುಖಾಂತರ ಒಂದು ಆ, ನೆಮ್ಮದಿ ಸಿಗತ್ತೆ ಸರ್. ಮನಸ್ಸಿಗೆ ನೆಮ್ಮದಿ ಸಿಗೋದ್ರ ಮುಖಾಂತರ ಏನಪ್ಪಾ ಅಂತಂದ್ರೆ ನಮ್ಮ ಜೀವನವನ್ನು ಉಜ್ವಲ ಮಾಡ್ಕೊಳ್ಳೋಕೆ ಸೊ ಒಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು ಸರ್ ಈ ತಾಯಿ ದೇವಸ್ಥಾನಕ್ಕೆ ಬರೋದ್ರ ಮುಖಾಂತರ. ಸರ್, ನಾನು ಕೂಡ master degree holder, ಸ ಮಾಸ್ಟರ್ ಆಫ್ ಸೋಷಿಯಲ್ ವರ್ಕನ್ನು ವಿದ್ಯಾರ್ಥಿನಿ ಪಡೆದಿದ್ದೇನೆ ಸರ್. ಇವಾಗ ಸದ್ಯಕ್ಕೆ ತಾಲೂಕು ಹಾಸ್ಪಿಟಲ್ ಜಮಖಂಡಿಯಲ್ಲಿ ಸೈಕ್ಯಾಟ್ರಿಕ್ ಕೌನ್ಸಿಲರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಸರ್. ಸೊ ಒಂಥರ ನನ್ನ ವೃತ್ತಿಗೂ ಈ ಒಂದು ಇದಕ್ಕೂ ಟಚ್ ಅಂತ ಹೇಳ್ಬೋದು ಸರ್. ಆ, ನಮ್ಮ ವೃತ್ತಿ ಜೀವನದಲ್ಲಿ ಕೂಡ ನಾವು ಆಧ್ಯಾತ್ಮ ಬಗ್ಗೆ ಜಾಸ್ತಿ ಒಲವನ್ನ ಆ, ಜನರಿಗೆ ಮೂಡಿಸ್ತಾ ಇರ್ತೀವಿ. ಸೊ ಒಂದು ಒಳ್ಳೆ ಸಜೆಷನ್ ಕೊಡ್ಬೋದು ಸರ್. ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಎಷ್ಟೋ ಜನ ನಮ್ಮಲ್ಲಿ ಸೈಕಿಕ್ ಪೇಷಂಟ್ ಬಂದಿರ್ತಾವ, ಈ ರೀತಿ ಸುರಗಿರಿ ಬೆಟ್ಟಕ್ಕೆ ಹೋಗಿ ನಿಮ್ಮ ಮನಸ್ಸನ್ನು ಕೂಡ ನೀವು ನೆಮ್ಮದಿ ಮಾಡ್ಕೋಬಹುದು ಅಂತ ಒಂದು ಒಳ್ಳೆ ಎಕ್ಸಾಂಪಲ್ ಕೊಡ್ಲಿಕ್ಕೆ ಈ ಒಂದು ದೇವಸ್ಥಾನ ಆಗ್ಬೋದು ಸರ್ ನನ್ನ ವೃತ್ತಿ ಜೀವನದಲ್ಲಿ ಅಂತ ಹೇಳ್ಬೋದು.
ಧನ್ಯವಾದಗಳು, thank you. ಈ ಒಂದು ಸುರಗಿರಿ ಶಕ್ತಿ ಪೀಠದಲ್ಲಿ ಲಕ್ಷ ದೀಪೋತ್ಸವ ನಡೀತಾ ಇದೆ. ಆ, ಸಾಕಷ್ಟು ಬೇರೆ ಬೇರೆ ಜಿಲ್ಲೆಯಿಂದ ಆಗಿರ್ಬೋದು, ಬೇರೆ ಬೇರೆ ರಾಜ್ಯದಿಂದ ಭಕ್ತರನ್ನು ಆಗಮಿಸ್ತಾ ಈ ಒಂದು ಲಕ್ಷ ದೀಪೋತ್ಸವದಲ್ಲಿ ಭಾಗವಹಿಸ್ತಾರೆ. ತಾವು ಈ ಒಂದು ಭಕ್ತರಿಗೆ ನೋಡಿ ಏನು ಅನಿಸುತ್ತೆ, ಈ ಕಾರ್ಯಕ್ರಮದ ವಿಶೇಷತೆ ಹೇಳ್ರಿ.
ಸ- ಸರ್ವ ಸದ್ಭಕ್ತರೆಲ್ಲರಿಗೂ ಶರಣು ಶರಣಾರ್ಥಿಗಳು ಸಲ್ಲಿಸಿ, ಈ ಕ್ಷೇತ್ರಕ್ಕೆ ಬೇರೆ ಬೇರೆ ರಾಜ್ಯದಿಂದ, ಬೇರೆ ಬೇರೆ ಜಿಲ್ಲೆಯಿಂದ ಬರುವಂಥ ಭಕ್ತರು ಬರ್ತಾ ಇರೋದು ಆ ತಾ ಅವರು ಆ ಕ್ಷೇತ್ರದ ಮೇಲೆ ಇಟ್ಟಿರುವಂಥ ನಂಬಿಕೆನೇ ಕಾರಣ ರೀ. ಇಲ್ಲಿ ಯಾರೂ ಅವರಿಗೆ ಆಮಂತ್ರಣ ಕೊಟ್ಟಿಲ್ಲ, ಯಾರೂ ಬನ್ನಿ ಅಂತ ಹೇಳಿಲ್ಲ ರೀ. ಅವರಿಗೆ ಆ ತಾಯಿಯ ಪ್ರೇರಣೆ ಮತ್ತು ಅವ್ರ ಭಕ್ತಿ ರೀ. ಭಕ್ತಿಯನ್ನಿಟ್ಟುಕೊಂಡು ಸುರಗಿರಿ ಬೆಟ್ಟಕ್ಕೆ ಹೋದರೆ ನಮಗೆ ಒಳಿತಾಗ್ತದೆ ಅನ್ನುವಂಥ ಭಾವ ಇಟ್ಕೊಂಡು ಸನ್ನಿಧಾನಕ್ಕೆ ಬರ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಹಚ್ಚಿರೋ ದೀಪದ ಸಂಕೇತ ಏನು ಅಂದ್ರೆ ಅವರ ಬಯಕೆಗಳ ಸಂಕಲ್ಪ ದೀಪ ಅಂತ ನಾವು ಕರಿತೀವಿ ರೀ. ಅಂದ್ರೆ ಅವ್ರ ಮನದಿಚ್ಛೆಗಳನ್ನು ಮಾಡಿಕೊಂಡು ತಾಯಿಯ ಮುಂದೆ ದೀಪವನ್ನು ಹಚ್ಚಿ ಬೇಡಿಕೊಳ್ಳುವಂಥ ಇವತ್ತಿನ ದಿನ ತಾಯಿಯಲ್ಲಿ ನಾವು ಕೂಡ ಏನು ಬೇಡಿಕೊಳ್ಳುತ್ತೀವಿ ಅಂದ್ರೆ, ಸನ್ನಿಧಾನದ ಮೇಲೆ ಇಟ್ಟಿರುವಂಥ ತಾಯಿ ಅವರಿಗೆ ಒಳ್ಳೇದು ಮಾಡ್ತಾಳಿಲ್ಲೋ ಗೊತ್ತಿಲ್ಲ, ಅವರ ಕ್ಷೇತ್ರದ ಮೇಲೆ ಇಟ್ಟಿರುವ ನಂಬಿಕೆನೇ ಅವ್ರಿಗೆ ಒಳ್ಳೇದು ಮಾಡ್ತದೆ ರೀ.
ನಂಬಿಕೆನೇ ಒಳ್ಳೆ.
ಅದಕ್ಕಾಗಿ ಆ ಒಳ್ಳೇದಾಗಲಿ ಅಂತೇಳಿದು ಎಲ್ಲ ದೇವತೆಗಳಿಗೂ ತಾಯಿಗೂ ಆ, ಸಂಕಲ್ಪಿಸಿ ಈ ಕ್ಷೇತ್ರಕ್ಕೆ ಬಂದು ಯಾರು ಬೇಡಿಕೊಳ್ತಾ ಇದ್ದಾರ ಅವ್ರ ಮನದಿಚ್ಛೆಗಳೇನದ ಅದೆಲ್ಲವನ್ನು ತಾಯಿ ಕ ಅನುಗ್ರಹಿಸು ಅಂತ ತಿಳ್ಕೊಂಡು ಈ ಮೂಲಕನೇ ಭಕ್ತರಿಗೆಲ್ಲ ತಿಳಿಯಪಡಿಸ್ತೀವಿ.
ಮತ್ತು ಇನ್ನೊಂದು ರೀ, ನಾನು ಸಾಕಷ್ಟಲ್ಲೇ ತಮ್ಮ ವಾಣಿಯನ್ನು ಹೇಳಿಕೆಯನ್ನು ಕೇಳಿದ್ದೀನಿ. ಈ ಒಂದು ದೇವಸ್ಥಾನಕ್ಕೆ ತಾವು ಬರುವಂಥ ಭಕ್ತಾದಿಗಳಿಗೆ ನೀವು ಬರೋದಾದ್ರೆ ಭಕ್ತಿ ತೊಂಬರ್ರಿ, ನಿಮ್ಮ ಸಮಸ್ಯೆಗಳನ್ನ ತೊಂಬರ್ರಿ ಅಂತೇಳಿ ಆ, ಸಾಕಷ್ಟಲ್ಲೇ ನೀವು ಭಕ್ತಾದಿಗಳಿಗೆ ಹೇಳ್ತಾ ಇರ್ತೀರಿ. ಆ, ಅದು ನಮಗೆ ಭಾಳ ಅಂದ್ರೆ ಭಾಳ ಮನಸ್ಸಿಗೆ ಮುಡಿದೆ. ಅದ್ರ ಬಗ್ಗೆ ಒಂದು ಎರಡು ಮಾತು ಹೇಳ್ರಿ.
ಅಂದರೆ ಸನ್ನಿಧಾನ ಇರೋದೇ ಭಕ್ತರದ್ದು ರೀ. ಇಲ್ಲ ಭಕ್ತರು ತಾವು ಭಕ್ತಿಯ ಕ್ಷೇತ್ರಕ್ಕೆ ಬರಬೇಕಾದ್ರೆ ಭಕ್ತಿಯನ್ನೇ ತರಬೇಕೇ ಹೊರತು ಮತ್ಯಾವುದು ತರೋದಲ್ಲಲ್ರಿ. ಇದು ವ್ಯವಹಾರ ಕೇಂದ್ರ ಅಲ್ಲ ರೀ, ಇದು ನೆಮ್ಮದಿಯ ಕೇಂದ್ರ ರೀ. ಯಾವಾಗಲೂ ಮನೆಯಲ್ಲಾಗಲಿ ಮನಸ್ಸಿನಲ್ಲಾಗಲಿ ಬಂದಿರೋ ತೊಂದರೆಗಳನ್ನು ತಾಯಿಯ ಪಾದಕ್ಕೆ ಹೋಗಿ ಅರ್ಪಿಸಿ ತಮ್ಮ ಮನಸ್ಸಿಗೆ ನಿರಾಳತೆ ಆಗಬೇಕೇ ಹೊರತು ಅಲ್ಲಿ ಹೋಗುವಾಗೂ ಸಹಿತ ವ್ಯವಹಾರದ ದೃಷ್ಟಿ ಥರ ಇಷ್ಟು ಕೊಡಿ, ಹಾಗೆ ಕೊಡಿ, ಹೀಗೆ ಕೊಡಿ ಅನ್ನುವಂಥದ್ದು ಮಾಡಿದರೆ ಇದು ದೇವಾಲಯ ಎನಿಸ್ಕೊಳ್ಳೋದಿಲ್ಲ ರೀ. ಧರ್ಮ ಕೇಂದ್ರ ಅಂದರೆ ಯಾವಾಗಲೂ ಏನಿರಬೇಕು ಅಂದ್ರೆ ನೆಮ್ಮದಿ ಕೇಂದ್ರಗಳಾಗಬೇಕ್ರಿ. ಇಲ್ಲಿ ಯಾಕೇನು ತರಬೇಡಿ ಅಂತ ಹೇಳ್ತಾ ಇರೋದು ಅಂದ್ರೆ ರೀ, ಸನ್ನಿಧಾನದಲ್ಲಿ ಸೇವೆ ಇರಬೇಕೇ ಹೊರತು ಸೇವೆ ಇರಬಾರದ್ರಿ. ಆ ಕಾರಣಕ್ಕಾಗಿ ಭಕ್ತರು ನೋಡ್ರಿ, ತಾಯಿಗೆ ಬೇಕಾಗಿರೋದೇನ್ರಿ, ದೇವರಿಗೆ ಬೇಕಾಗಿರೋದೇನು? ಭಕ್ತಿ ಅಷ್ಟೇ ರೀ. ಅದಕ್ಕಾಗಿ ಆ ದೇವರಿಗೆ ಏನು ಬೇಕು ಅದನ್ನು ನೀವು ಸಮರ್ಪಿಸ್ರಿ ಅಂತಲೇ ತಿಳಿಸ್ತೀವಿ ಹೊರತು ಅದನ್ನು ಬೇರೆ ಉದ್ದೇಶಕ್ಕಂತ ಏನಿಲ್ಲ ರೀ. ಹ್ಞೂ.
ಧನ್ಯವಾದಗಳು ಗುರು.
ಲಕ್ಷ ದೀಪೋತ್ಸವದ ಹಾಡ ಹಾಕ್ಬೇಕು. ಮೈಕ್ ಒಳಗ
ಅಲ್ಲಿ
ನಾಗರಾಜ್ ಹಳ್ಳಿ ಪರೀಕ್ಷೆ ಸರ್ಕಲ್ ಲಕ್ಷ ದೀಪೋತ್ಸವ ಸಾಂಗ್ ಹಚ್ಚಬೇಕು. ಲಕ್ಷ ದೀಪೋತ್ಸವ ಹಾಡ ಹಾಕ್ಬೇಕು.
ಅಷ್ಟು ಒಂದ್ ಕೈಯಾಗ ಪಣತಿ ಹಿಡ್ಕೊರಿ, ಒಂದ್ ಹಂಗ ಹಚ್ಚಿದ್ರತೆ ಹಂಗ. ಹಾ ಹಾ ತಳಗ್ ಬಿಡ್ರಿ ಹಂಗ ಡೌನ್ ಆಗಾರ.
ಜ್ಞಾನ ವಿಜ್ಞಾನ ಅಂತ ಹಿಂಗೆ ವಿಂಗಡಿಸ್ತಾರಲ್ಲ, ಜ್ಞಾನನೂ ಇದೆ ವಿಜ್ಞಾನನೂ ಇದೆ.
ಹಾ ಹಾ
ವಿಜ್ಞಾನ ಇಲ್ಲ ಅಂತ ನಾವು ಅಲ್ಲ ಅಲ್ಲಗಳೆಯಲ್ಲ, ಬಟ್ ಆ ವಿಜ್ಞಾನ ಜೊತೆಗೆ ಇದನ್ನ ನಾವು ಜ್ಞಾನವನ್ನು ಅಳವಡಿಸಿಕೊಂಡೇವು ಅಂತಾರೆ. ದವಾ ದುವಾ ದೋನೋ ಬಿ ಚಾಹಿಯೇ ಅಂತಾರಲ್ಲ, ಹಾಗೆ ಔಷಧಿನೂ ಬೇಕು ಮತ್ತು ದೇವರ ಆಶೀರ್ವಾದನೂ ಬೇಕು. ಅದಕ್ಕೆ ಇದು ಔಷಧಿ ಅಂಬಲಿ ರೂಪದಾಗ ತಗೊಂಡು ದೇವರ ಆಶೀರ್ವಾದ ಪಡ್ಕೊಂಡು ನಮ್ಮ ಭಾಗದಿಂದ ಸಾಕಷ್ಟು ಜನ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ ಮತ್ತೆಲ್ಲರಿಗೂ ಒಳಿತಾ ಒಳಿತಾಗಿದೆ.
ಬೇರೆ ಬೇರೆ ಜಿಲ್ಲೆಯಿಂದ, ಬೇರೆ ಬೇರೆ ರಾಜ್ಯದಿಂದ ಕೂಡ ಆಗಮಿಸ್ತಾರೆ.
ಬೇರೆ ಬೇರೆ ಜಿಲ್ಲೆಗಳಿಂದ ಹೋದ ವರ್ಷ ಅಂಬಾರಿ ಉತ್ಸವಕ್ಕಿಂತ ಈ ವರ್ಷ ಅಂಬಾರಿ ಉತ್ಸವ ನೋಡ್ಬೇಕಾದ್ರೆ ತುಂಬ ವ್ಯತ್ಯಾಸ ಇದೆ ರೀ.
ಹಾ
ನೋಡಿದ್ರೆ ನಮ್ಗೆ ತುಂಬ ಖುಷಿ ಆಗುತ್ತೆ ರೀ. ಯಾಕಂದ್ರೆ ಇಷ್ಟು ಜನ ಅಂದ್ರೆ, ಯಾಕಂದ್ರೆ ಈಗಿನ ಈಗಿನ ಕಾಲದಲ್ಲಿ ಈ ಭಕ್ತಿ ಅನ್ನೋದು ನಶಿಸಿ ಹೋಗ್ತಾ ಇದೆ. ಈ ನಶಿಸಿ ಹೋಗೋ ಭಕ್ತಿಯಲ್ಲಿ ಈ ಜನ ಎಷ್ಟು ಬರ್ತಾರಲ್ಲ, ಅವ್ರನ್ನ ಕಂಡು ಭಕ್ತರನ್ನ ಕಂಡ್ರೆ ನಮ್ಗೆ ಆನಂದ ತಿಳಿತಾ. ಭಕ್ತರ ಕಂಡ್ರೆ ತುಂಬ, ಯಾಕಂದ್ರೆ ಅವ್ರದ್ದು ಏನೋ ಕಷ್ಟ ಕಾರ್ಪಣ್ಯ ಇರುತ್ತೆ, ಅವ್ರ ಸುಖ ಇದು ಒಂದು ಸುಖ ದುಃಖ ಹಂಚ್ಕೊಳ್ಳಿಕಂತ ಮಾಡಿದ್ದು.
ಮತ್ ನಾನು ಇನ್
ಹೌದೌದು, ಅವ್ರು ಏನು ಹೇಳ್ತಿರ್ತಾರೆ ಪ್ರತಿ ಬಾರಿನೂ ಹೇಳ್ತಿರ್ತಾರೆ ಭಕ್ತರಿಗೆ, ನೀವು ನಿಮ್ಮ ಸಮಸ್ಯೆ ತಂದು ಕೊಡ್ರಿ ನಮಗೆ, ನಾವು ಸಮಸ್ಯೆ ಬಗೆಹರಿತೀರಿ.
ತಂದು ಕೊಡ್ರಿ.
ಮತ್ತು ಸಾಕಷ್ಟು ಜನರ ಸಮಸ್ಯೆ ಬಗೆಹರಿದಿದೆ. ಆಯ್ತಾ, ಯಾರು ನಂಬಿಕೆ ಇಟ್ಕೊಂಡು ಇದು ಮಾಡಿದಾರೆ, ದೇವಿ ಅಂತ ನಂಬಿಕೆ ಇಟ್ಕೊಂಡಿದ್ದಾರಲ್ಲ, ಅವ್ರಿಗೆಲ್ಲ ತುಂಬ ಒಳ್ಳೆಯದಾಗಿದೆ.
ಧನ್ಯವಾದಗಳು. ಇವತ್ತು ನಮ್ಮ ಜೊತೆ ಗೆಳೆಯರ ಬಳಗ ಐತಿ. ಈ ಭುವನೇಶ್ವರಿ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವದಲ್ಲಿ ಭಾಗವಹಿಸಿದಾರೆ. ಸರ್, ತಮ್ಮ ಅನುಭವ ಹೇಗೆ, ಫೀಲ್, how to feel, ಇದ್ರ ಬಗ್ಗೆ ಸ್ವಲ್ಪ ಹೇಳ್ರಿ.
ಮೊದಲಿಗೆ ತಾಯಿ ಭುವನೇಶ್ವರ ತಾಯಿಯ ಅಡಿದಾರಲು ಪಡಮಿಟ್ಟು ಇವತ್ತಿನ ದಿನ ನಾಲ್ಕನೇ ದಿನ. ಪ್ರಥಮವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭುವನೋತ್ಸವದಲ್ಲಿ ನಾವು ಒಂದು ಪಾಲ್ಗೊಳ್ಳೋಕೆ ಹೆಮ್ಮೆ ಅನಿಸ್ತೈತೆ ನಮ್ಗೆ.
ಎಷ್ಟೋ ದೂರದಿಂದ ಬರ್ತಕ್ಕಂಥ ಬೇರೆ ರಾಜ್ಯದಿಂದ, ಮಹಾರಾಷ್ಟ್ರ ಆಗಿರ್ಬೋದು, ಈ ಕಡೆ ಪ್ರತಿಯೊಂದು ರಾಜ್ಯದಿಂದ ಅನೇಕ ಲಕ್ಷಾಂತರ ಭಕ್ತಾದಿಗಳು ದೇವಿಯ ಒಂದು ದರ್ಶನಕ್ಕೆ ಬರ್ತಾರ. ಅವರ ಒಂದು ಕಷ್ಟಗಳನ್ನ ಅರಿತುಕೊಂಡು ತಮ್ಮ ಒಂದು ಕಷ್ಟಗಳನ್ನ ತಾಯಿಯಲ್ಲಿ ಸಂಕಲ್ಪ ಮಾಡ್ಕೊಂತಾರ. ಸಂಕಲ್ಪ ಮಾಡ್ಕೊಂಡು ತಮ್ಮ ಒಂದು ಕಷ್ಟಗಳನ್ನ ಆ ತಾಯಿ ಏನ್ ಮಾಡ್ತಾಳೆ, ಪರಿಹಾರ ಮಾಡ್ತಾಳ. ಅಂಥವ್ರು ಸಾಕಷ್ಟು ಜನ ನಾವು ನೋಡಿದ್ದೇವೆ. ಸ್ವತಃ ನಾವು ದೇವಿಯ ಸನ್ನಿಧಾನಕ್ಕೆ ಬಂದಾಗ ಪ್ರತಿಯೊಬ್ಬರ ತಮ್ಮ ಅನುಭವಗಳನ್ನ ಹಂಚಿಕೊಂಡಾರ, ಪ್ರತಿಯೊಬ್ಬ ಭಕ್ತಾದಿಗಳಲ್ಲಿ ಹಂಚಿಕೊಂಡಿದಾರ. ಯಾಕಂದ್ರೆ ಪ್ರತಿ ರವಿವಾರ ದಿನ ಒಂದು ಸಂಕಲ್ಪ ಪೂಜೆಯನ್ನು ಮಾಡ್ತಾರ ನಮ್ಮ ಗುರುಗಳು. ಆ ತಾಯಿ ಪ್ರತಿಯೊಬ್ಬರಿಗೂ ಏನು ಬೇಡಿದ್ದನ್ನ ಕರುಣಿಸಿದ್ದಾಳೆ. ಇವತ್ತಿನ ದಿನ ಈ ಭುವನೋತ್ಸವದ ನಾಲ್ಕನೇ ದಿನ ಲಕ್ಷ ದೀಪೋತ್ಸವ ನಡೀತಕ್ಕಂಥ ಒಂದು ಸಂದರ್ಭ. ಪ್ರತಿಯೊಬ್ಬರು ಈ ದೀಪವನ್ನ ಯಾಕೆ ಹಚ್ತಾರ ಅಂದ್ರೆ, ಒಂದು ದೀಪ ಬೆಳಗಬೇಕಂದ್ರೆ ನಮ್ಗೆ ಏನ್ ಬೇಕಪ್ಪ ಅಂದ್ರೆ ಮೊದಲಿಗೆ ಒಂದು ಹಣತೆ ಬೇಕು, ಆಮೇಲೆ ಎಣ್ಣೆ ಬೇಕು, ಜೊತೆಗೆ ಬತ್ತಿ ಬೇಕು, ಹಳ್ಳಿಯಿಂದ ಬರ್ತಕ್ಕಂಥ ಬತ್ತಿ ಬೇಕು. ಪ್ರತಿಯೊಬ್ಬರು ಏನಪ್ಪ ಅಂದ್ರೆ ಈ ದೀಪ ಯಾವ ರೀತಿ ಪ್ರಜ್ವಲವಾಗಿ ಉದ್ಭವಿಸುತ್ತದೆ, ಅದೇ ರೀತಿ ಏನಪ್ಪ ಅಂದ್ರೆ ಪ್ರತಿಯೊಬ್ಬರ ಬಾಳಿನಲ್ಲಿ ಆ ತಾಯಿ ಎಲ್ಲರಿಗೂ ಆಶೀರ್ವಾದ ಕೊಟ್ಟು ಈ ಏನು ಸುತ್ತಮುತ್ತ ನೋಡ್ಬೋದು ನೀವೆಲ್ಲ ಇಲ್ಲೆಲ್ಲ ಅಂದ್ರೆ ಅನೇಕ ಜನರು ಬಂದಿದ್ದಾರೆ ಇಲ್ಲೆಲ್ಲ. ಅಂದ್ರೆ ಯಾವ ರೀತಿ ಈ ದೀಪ ಪ್ರಜ್ವಲಿಸಿದೆ ಅದೇ ರೀತಿ ಪ್ರತಿಯೊಬ್ಬರ ಜೀವನದಲ್ಲಿ ತಾಯಿ ಆಶೀರ್ವಾದನ ಮಾಡಿದೆ, ಅದೇ ರೀತಿ ಅವ್ರ ಜೀವನ ಪ್ರಜ್ವಲಿಸ್ತದೆ. ಅಂದ್ರೆ ಕೆಟ್ಟದ್ದನ್ನ ದೂರ ಮಾಡಿ ಒಳ್ಳೆಯದನ್ನ ಯಾವಾಗಲೂ ನಾವು ಮಾಡಬೇಕು. ಅಂದ್ರೆ ತಾಯಿ ಏನು ಹೇಳ್ತಾ ಅಂದ್ರೆ ಯಾರಿಗೂ ಕೆಟ್ಟದನ್ನ ಮಾಡಬೇಡ್ರಿ ನೀವು, ಪ್ರತಿಯೊಬ್ಬರು ಒಳ್ಳೆಯದನ್ನ ಮನಸ್ಸಿನಲ್ಲಿ ಒಂದು ಭಕ್ತಿಯ ಭಾವನೆಯನ್ನು ಇಟ್ಕೊಂಡ್ಕೊಂಡು ಪ್ರತಿಯೊಬ್ಬರು ದೇವಿಯ ಒಂದು ಸನ್ನಿಧಾನಕ್ಕೆ ಬರ್ರಿ ಅಂತ ತಾಯಿ ಹೇಳ್ತಾಳೆ. ಎಂಥ ದುಷ್ಟರು ಬಂದಿರು ಈ ಒಂದು ದೇವಿಯ ಸನ್ನಿಧಾನದಲ್ಲಿ ತಮ್ಮ ದುಷ್ಟತನವನ್ನ ನಿವಾರಣೆ ಮಾಡ್ಕೊಂಡು ಒಳ್ಳೆಯ ವ್ಯಕ್ತಿಗಳಾಗಿ ಹಲವಾರು ಜನರು ಈ ಒಂದು ತಾಯಿಯ ಒಂದು ಆಶೀರ್ವಾದ ಪಡ್ಕೊಂಡು ತಮ್ಮ ಜೀವನವನ್ನ ಏನ್ ಮಾಡಿದಂದ್ರೆ ಸಮರ್ಪಿಸಿಕೊಂಡಿದ್ದಾರೆ. ಹೀಗಾಗಿ ತಾಯಿ ಒಂದು ಸನ್ನಿಧಾನಕ್ಕೆ ನಾವು ಬರ್ಲಿಕ್ಕೆ ನಮ್ಗೆ ತುಂಬಾ ಹೆಮ್ಮೆ ಅನಿಸ್ತದೆ. ಇದೇ ರೀತಿ ಪ್ರತಿ ವರ್ಷ ಇನ್ನೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ತಾಯಿಯ ದರ್ಶನಕ್ಕೆ ಪ್ರತಿಯೊಬ್ಬ ನಮ್ಮ ಏನು ಇಡೀ ರಾಜ್ಯದಲ್ಲ ಬೇರೆ ರಾಜ್ಯದಿಂದ ಕೂಡ ಅನೇಕ ಭಕ್ತಾದಿಗಳು ಬರ್ತಾರೆ. ಅದೇ ರೀತಿ ಆ, ಪ್ರತಿಯೊಬ್ಬರು ತಮ್ಮ ಕಷ್ಟಗಳನ್ನ ಏನೇ ಯಾವುದೇ ಕಷ್ಟ ಇರಲಿ ತಾಯಿ ಆ ಒಂದು ಕಷ್ಟಗಳನ್ನ ನಿವಾರಣೆ ಮಾಡ್ತಾಳೆ. ಹೀಗಾಗಿ ನಮ್ಮ ಅನೇಕ ಕಷ್ಟಗಳು ಇದಾವೆ ಸಹ ಆ ತಾಯಿ ನಮ್ಮ ಕಷ್ಟಗಳನ್ನು ತಿಳ್ಕೊಂಡು ನಿಜವಾಗ್ಲೂ ನಮಗೆ ಒಂದು ಏನಪ್ಪ ಅಂದ್ರೆ ಅನುಭವ ಆಗಿದೆ. ಅನುಭವ ಆಗಿದ್ದರಿಂದ ನಾನು ಹಂಚ್ಕೊಳ್ತಾ ಇದ್ದೀನಿ. ಸೊ ಹೀಗಾಗಿ ಪ್ರತಿಯೊಬ್ಬರು ಭಕ್ತಾದಿಗಳು ದೇವಿಯ ಒಂದು ಸನ್ನಿಧಾನಕ್ಕೆ ಬಂದು ದೇವಿಯ ಒಂದು ದರ್ಶನ ಪಡ್ಕೊರಿ, ನಿಮ್ಮ ಸಂಕಲ್ಪ ಮಾಡ್ಕೊರಿ, ನಿಮ್ಮ ಸಮಸ್ಯೆಗಳನ್ನ ತಾಯಿ ನಿಜವಾಗ್ಲೂ ಆ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತಾ ಅಂತ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಆ ದೇವಿಯ ಪಾದಕ್ಕೆ ನಾನು ಅರ್ಪಿಸ್ತಾ ಇದ್ದೀನಿ.